ಹಾ
ಆ ಸರ್ಜುಡಿ ಕಲಾವಂತರ ಆ ಬಹಳ ಚಂದ ಮಾತಾಡಿ ಬಹಳ ಚಂದ ಹಾಡುಗಳನ್ನ ಹಾಡಿ ಹಾಡಿನಾಗೂ ಮಾತಾಡಿದಾರ.
ಹೌದು. ಹರಿ ಹೌದಾ?
ಮತ್ತ ಮಾತಾಡ್ತಕ್ಕಂತ ಮಾಸ್ತರು ಸಹಿತ ಬಹಳ ಚಂದ ಮಾತಾಡಿದಾರ ಜಪ್ಪಣ್ಣ.
ಹಾ ಹಾ ಮಾತಾಡ್ಯಾರಿ, ಬಾಳ ಚಂದ ಮಾತಾಡ್ಯಾರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಆ ಹೇಳ್ಯಾರವ್ರು ಹೆಂಗಪ್ಪ ಅಂತ ಕೇಳಿದ್ರ, ತಾಯಿನೇ ಶ್ರೇಷ್ಠ, ತಾಯಿನ ಬಿಟ್ರೆ ಹೊಟ್ಟೆ ಯಾರಿಗೂ ಗೊತ್ತಿಲ್ಲ ಅನ್ನುವಂತ ವಿಷಯ ಮಾತಾಡಿ ಹೋಗಿದ್ದಕ್ಕ ಆ ಮಾಸ್ತರನ್ನ ಕತ್ತಾರ ಹೆಂಗಪ್ಪ ಅಂತ ಕೇಳಿದ್ರ, ಆ ನಾವು ಕೇಳೋದನ್ನ ಬೇರೆ ಕೇಳುವ, ನೀವು ಹೇಳುದು ಬೇರೆ ಹೇಳತ್ತೀರಿ ಅನ್ನುವಂತ ಮಾತು ಹೇಳಿದ್ರ ಅವ್ರು.
ಯಾಕ್ರಿಪ್ಪ? ಏನ್ ಹೇಳ್ತಾರಿಪ್ಪ ಗುರುಜಿಯರ? ಹಾ ಹಾ ಏನ್ ಹೇಳ್ತಾರ ಗುರುಜಿ? ಹೆಂಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ಆ ಕುರ್ಸಾಲ ಮಾಡಬೇಡ ಅನ್ನುವಂತ ಮಾತು ಹೇಳಿದವ್ರು ಅವ್ರ.
ಹಾ ಹಾ ಕುಡ್ಸಾಲ ಮಾಡೋರು ಅವ್ರ.
ಆ ಕುರ್ಸಾಲ ಮಾಡಿದರಿ ಇಂತಾದ ಅಂತ ನಾವ್ ಹೇಳಿದಕ್ಕ ಹೇಳಿದ್ರ ಅವ್ರ.
ಹಾ ಹಾ ಏನ್ರಿಪ್ಪ?
ಆ ನೀರು ಅಂದ್ರ ನಾವು ಗಂಡತ್ತು ಕೊಡ್ತೀವು, ಆ ಹೊಳಿ ಹೋಗಿ ಆ ಸಮುದ್ರ ಎರಡು ಭೋಗ ಕೊಡ್ರಿ ಹೆಣ್ಣ ಗಂಡ ಅದು ಅನ್ನುವಂತ ಮಾತು ಹೇಳಿದ್ರ ಅವ್ರು.
ಹ್ಞೂ, ನೀರಂದ್ರ ಗಂಡು ಕೊಡ್ತಾರ. ಹಾ ಹಾ ಹೇಳ್ಯಾರಿಪ್ಪ.
ಸರ
ಸರ ವಿಚಾರ ಮಾಡ್ರಿ ಮಾತ.
ವಿಪರೀತ ದಾರಿ ಹಿಡಿಸ್ಬೇಡ್ರಿ ನಮ್ಮನ್ನ ಎಲ್ಲಾರ್ನು.
ಹಾ ಹಾ
ಕಣ್ಣಿಗೆ ಕಾಣುದು ಎಲ್ಲ ಹೆಣ್ಣದ, ನೀರು ಹೆಣ್ಣದ.
ಹೆಣ್ಣದ, ನೀರ್ ಹೆಣ್ಣದ.
ನಿಮ್ಮ ಪ್ರಕಾರ ಬಂದ್ರ ನೀರು ಗಂಡತ್ ಹೆಂಗೈತಪ್ಪ ಅಂತ ಕೇಳಿದ್ರ, ಸ್ಕಾಂದ ಪುರಾಣ ಭಾಗ ಹದಿನಾರ ಪೇಜ್ ನಂಬರ್ ಐದುನೂರ ಮೂರ.
ಹೆಂಗ್ರಿಪ್ಪ? ಪೇಜ್ ನಂಬರ್ ಐದ್ನೂರ ಮೂರ.
ಸ್ಕಾಂದ ಪುರಾಣ ಭಾಗ ಹದಿನಾರ ಪೇಜ್ ನಂಬರ್ ಐದುನೂರ ಮೂರು ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ನೀವು ಇದೇ ಹೇಳಿದ್ರಲ್ಲ ನೀರ್ ಗಂಡತ್ತಂದ್ರ ಅಟ್ಟಕ್ಕ ಅರ್ಥ ಆಗಂಗಿಲ್ಲ.
ಯಾನ್ ಬರ್ದಾರಿಪ್ಪ? ಏನಂತ? ಹಾ ಹಾ ಹೆಂಗ್ರಿಪ್ಪ?
ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರೆ, ಗಂಗೆ ಎಂದರೆ ಉತ್ತಮ ಪುರುಷ ಅಂತ ಬರ್ದಾರ.
ಗಂಗೆ ಅಂದ್ರೆ ಉತ್ತಮ ಪುರುಷ ಅಂತ ಬರ್ದಾರ.
ಹ್ಞೂ, ನೀವು ಇದನ್ನ ಹೇಳ್ತಾರ ತಿಳ್ಕೊಂಡು ನಾ ಗಪ್ಪಾಗಿನಿ.
ಹೌದಾ?
ನೀವು ಸಮುದ್ರದಾಗ ಹೋಗಿ ಭೋಗ ಕೂಡಿತು
ಹಾ ಅಲ್ಲಿ ಹೋಗಿ ಬೋಗ್ ಕೂಡ್ತು, ಇಲ್ಲಿ ಬಂದು ಬೋಗ್ ಕೂಡ್ತು.
ಅಂದ್ರ ಭೋಗ ಕೂಡ್ತು ಅಂತ ಬರ್ದ್ರ ಅಲ್ಲಿ ಗಂಡ ಹೆಂಡತಿ ಹಾಗೆ ಭೋಗ ಕುಡಿಯಾವತ್ತಂತೀರಿ ನೀವು.
ತೋ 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 ಚಲೋ ಮಾಡತ್ತಾರ ರೆನಾಳಿ ಅವರು.
ಹಂಗೆಲ್ಲ ದಾರಿ ತಪ್ಪು ಹಿಡಿಸ್ಬ್ಯಾಡ್ರಿ ನಮ್ಮನ್ನ.
ಹೌದ ಹೌದಾ?
ಹೆಂಗಪ್ಪ ಅಂತ ಕೇಳಿದ್ರ, ಮೇಘರಾಜಾಗ ಗಂಡ ಅಂದಾರ,
ಹೆಂಗ್ರಿಪ್ಪ? ಹಾ ಮೇಘರಾಜ ಗಂಡ ಅಂದಾರ.
ಕೆಳಗೆ ಬಂದು ಭೂಮಿಗೆ ಬಿದ್ದ ಮೇಲೆ ಗಂಗಾ ತಾಯಿ ಅಂದಾರ ಎಲ್ಲಾರು.
ಹಾ ಹಾ ಗಂಗವ್ವ ಅಂದಾರ, ಗಂಗವ್ವ.
ಹೌದಿಲ್ಲ?
ಹೌದಾ?
ಅದಕ್ಕ ಇವತ್ತಿನ ದಿವಸ ಶರೀರ ಅಂದ್ರೆ ಹೆಣ್ಣದ,
ಹಾ ಶರೀರದ ಹೆಣ್ಣದ,
ಆತ್ಮ ಅಂದ್ರ ಗಂಡ ಐತೆ ಅಂತ ನೀವು ಹೇಳಕತ್ತಾರೆ.
ಹಾ ಹೇಳತ್ತಾರಿಪ್ಪ.
ನೋಡಿ, ಶಿವಪುರಾಣ ಭಾಗ ಹನ್ನೊಂದ ಪೇಜ್ ನಂಬರ್ ಐವತ್ತೇಳರ ಹೆಂಗ ಬರ್ದಾರ ಅಂತ ಕೇಳಿದ್ರ,
ಹನ್ನೊಂದ ಹೆಂಗ್ ಬರ್ದಾರಿಪ್ಪ?
ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ನಪುಂಸಕ ಲಿಂಗನೂ ಅಲ್ಲ ಅಂತ ಪುರಾಣದಾಗ ಬರ್ದಾರ.
ಹಾ ಬರ್ದಾರಿಪ್ಪ.
ಮತ್ತ ನೀವು ಹೇಳಕ್ ಬಂದರಿ ಆತ್ಮ ಗಂಡ ಅಂತ ಹೇಳಕ್ ಬಂದರಿ, ನೀವು ಯಾವ ಆಧಾರ ಮ್ಯಾಗ ಹೇಳಿದ್ರಿ?
ಯಾ ಆಧಾರ ಮ್ಯಾಗ ಹೇಳಿರಿ ನೀವ?
ಆತ್ಮ ಗಂಡ ಅಲ್ಲ ಹೆಣ್ಣಲ್ಲ ನಪುಂಸಕ ಲಿಂಗ ಅಂತ ಅದ ಪುರಾಣದಾಗ ಬರ್ದಾರ.
ಹೌದಾ?
ಹೊಳ್ಳಿ ಅದೇ ಪುರಾಣದಾಗ ಪರಮಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ನಪುಂಸಕ ಲಿಂಗನೂ ಅಲ್ಲ, ಅವನಿಗೆ ಏನೂ ಮಾಡಕ್ಕಾಗಿಲ್ಲ ಅನ್ನುವಂಗ ಪುರಾಣದಾಗ ಬರ್ದಿಟ್ಟಾರ.
ಹಾ ಮತ್ತವ್ ಏನಾಗೇನ್ರಿಪ್ಪ?
ಮತ್ತ ನಮ್ಮ ಅಪ್ಪ ಶ್ರೇಷ್ಠ ಹಾಡಕ್ ಬಂದರಿ, ನಿಮ್ಮ ಅಪ್ಪ ಹೆಂಗಸೋ ಗಂಡಸೋ ಮೊದಲು ನನಗೆ ಹೇಳ್ರಿ.
ಏ ನಿಮ್ಮ ಅಪ್ಪ ಏನ್ ಹಿಂಗದಾನೋ ಹಿಂಗದಾನೋ ನೀವು ಅದನ್ನ ಹೇಳ್ರಿ.
ಹೌದಿಲ್ಲ?
ಹೌದ್.
ನಮ್ಮದು ಬರೆದು ಹೆಂಗ ಇಟ್ಟಾರಪ್ಪ ಅಂತ ಕೇಳಿದ್ರ, ಪ್ರಕೃತಿ ಎಂದರೆ ನಿಜವಾದ ಹೆಣ್ಣು ಅನ್ನೋಂಗ ಬರ್ದಾರ, ಪ್ರಕೃತಿ ಎಂದರೆ ಪಾರ್ವತಿ ಅನ್ನೋಂಗ ಬರ್ದಾರ.
ಹೆಂಗ್ರಿಪ್ಪ? ಬರ್ದಾರಿಪ್ಪ.
ಪ್ರಕೃತಿ ಎಂದರೆ ನಿಜವಾದ ಹೆಣ್ಣು ಅಂದರ, ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ, ಸರ್ವ ಸೃಷ್ಟಿಗೆ ಮೊದಲಾದಕ್ಕಿ.
ಮೊದಲಾದ
ಅಕ್ಕೆ ನನ್ನವ್ವ ಪ್ರಕೃತಿ, ಆಕೆಗೆ ಹೆಣ್ಣು ಮಗಳು ಅಂದಾರ.
ಹೆಣ್ಣು ಮಗಳ ಅಂದಾರ.
ಇವತ್ತು ಪರಮಾತ್ಮ ನಿಟ್ಟು ಹಾಡಕ್ ಬಂದಾರ್ರಿ, ಬ್ರಹ್ಮ ನಿಟ್ಟು ಹಾಡಕ್ ಬಂದಾರ್ರಿ, ಈಶ್ವರ ನಿಟ್ಟು ಹಾಡಕ್ ಬಂದಾರ್ರಿ, ವಿಷ್ಣು ನಿಟ್ಟು ಹಾಡಕ್ ಬಂದಾರ್ರಿ.
ಶಿವನ ಇಟ್ಟಾಡಕ್ ಬಂದಾರಿ.
ಇವ್ರೇನು ಎಲ್ಲಾ ನಿಜವಾದ ಗಂಡ ಮಕ್ಕಳು ಹೆಣ್ಣು ಮಕ್ಕಳು?
ಅವ್ರಿಗೆ ಗಂಡಸರು ಏನ ಏನ ಅವರು?
ಒಟ್ಟ ನೀವು ಗಂಡ ಮಕ್ಕಳು ಅಂತಂದ್ರೆ ನಿಮ್ಮವ್ರ ಸೀರೆ ಉಟ್ಟಾರ ಹೆಣ್ಣು ಮಕ್ಕಳ ಮಾಡಿ ತೋರಿಸ್ತು.
ಹಾ ಹಾ ನಿಮ್ಮವ್ರು ಸಿರಿ ಉಟ್ಟಾರ ಮತ್ತ.
ನೀವು ಬರೇ ಭೋಗ ಕೂಡಿದಕ್ಕ ಹೆಣ್ಣ ಗಂಡ ಅಂತ ತಾತ್ಪರ್ಯ ಕೊಟ್ಟರಿ ನೀವು.
ಹಾ ಹಾ ಕೊಟ್ಟರಿ.
ಮತ್ತ ನೀವು ಸೀರೆ ಉಟ್ರೆ ನಿಮ್ಗೆ ಹೆಂಗಸ ನಮಕು ಗಂಡಸ ನಮಕು ನಾವು?
ನಿಮಗೆ ಏನ್ ಅನ್ಬೇಕು ನಾವು ಹೇಳ್ಬೇಕಲ್ಲ.
ನೀವು ಪಕ್ಕ ಹೆಂಗಸರ ಅದರಿ ಮೊದಲ,
ಪಕ್ಕ ಹೆಂಗಸರು ನೀವು.
ಹೌದಿಲ್ಲ?
ಹಾ ಹಾ
ಹೇಳಿದ್ರ ಅವ್ರು ಇನ್ನೊಂದು ಮಾತು ಹೆಂಗ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ನೋಡಿ ಇಲ್ಲಿವರೆಗೂ ಮಗ ಆತು, ಹೆಂಡತಿ ಆತು, ಮಗ ಆತು, ತಂದೆ ಆತು, ತಾಯಿ ಆತು, ಎಲ್ಲ ವಿಷಯ ಆಯ್ತು.
ಹೆಂಗ್ರಿಪ್ಪ? ಅಜ್ಜ ಆತು, ಆಯ್ ಆತು.
ಈ ಪಾಳಕ್ಕೆ ಬಂದ ಅಜ್ಜ ಆತನುವಂತ ವಿಷಯ ಹೇಳ್ಯಾರ ಅವ್ರ.
ಹಾ ಅಜ್ಜ ಅವ್ರ ಹಾದ್ಯಾಗಿದ್ದತ್ತ ಹಾದಿ ಒಳಗ. ಇಲ್ಲಿ ಅವ್ನು ನಿಂತದ್ಲ ಅಜ್ಜ, ಇವ್ ಹಾದ್ಯಾಗ ನಿಂತ್ರ ಅವ ಅಜ್ಜ ಅಂತ ಹಾದ್ಯಾಗ.
ಕತ್ತಿ ಹೇಳಿದ್ರ ಅವ್ರ.
ಹಾ
ಆ ಅಜ್ಜ ಹೆಗಲ ಮ್ಯಾಗ ಎರಡು ಮಕ್ಕಳ ಅದು ಹೊಂಟಿದ್ದ, ಇದು ಯಾರ ಮಗ, ಇದು ಕರಿಯಾನ ಮಗ ಬಿಳಿಯಾನ ಮಗ ಅಂತ ಹೇಳ್ರತ್ತ.
ಹಾ ಇದು ಬಿಳ್ಯಾಣ ಮಗ ತೋ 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 ಎಲ್ಲಿ ತಂದಾರ ಸೆರ್ಬಿ ಸುತ್ತಾಕ.
ಹಿಂಗ ಎಲ್ಲಾರು ಹೇಳ್ರನ ಹದಿನೆಂಟರಾಗ?
ಇಲ್ಲಿ ನಮ್ಮ ಮುಂದೆ ಹೇಳಕ್ ಹೋದ್ರಿ ಮತ್ತ.
ನೀವ್ ಹೇಳ್ರಲ್ಲ ಹಿಂಗ ಇದನ್ನ ವಿರುದ್ಧ ಮಾಡಿ ಹೇಳೋದ್ ಇಷ್ಟ.
ಹಾ ಅಟ್ಟಲ್ಲ.
ಹೋ, ಒಬ್ಬಾಕಿ ಮುದುಕಿ ಹೊತ್ಕೊಂಡು ಹೊಂಟಿದ್ಲು ಎರಡು ಮಕ್ಕಳ.
ಹಾ ಒಬ್ಬಾಕಿ ಮುದುಕಿ ಹೊತ್ಕೊಂಡ್ ಎರಡು ಮಕ್ಕಳ, ಇದು ಕರೀದ ಇದು ಬೆಳಂತದ.
ಹಾ, ಆ ಅಜ್ಜ ಈಕ ಆಯಿ
ಅವ ಅಜ್ಜ ನಾ ಆಯಿ ಅವ ಅಜ್ಜ.
ನೋಡ, ಆಯಿ ಆದ ಕೂಡ ಸೇವೆ ಹೆಂಗ ಮಾಡ್ಯಾಳ ನಾವು ಅಂತ ಕೇಳಿದ್ರ, ಶಬರಿ ರಾಮ ಲಕ್ಷ್ಮಣ ಬರುತ್ತಕ್ಕ ಕಾಕೋತ ಕೂತಾಳ ಕೊಳ್ಳದಾಗ.
ಹೆಂಗ್ರಿಪ್ಪ? ಹಾ ಹಾ ಕಾಕೋತ ಕೂತಾಳ ಗೊಳದಾಗ.
ಇದು ಪುರಾಣದಾಗೂ ಮತ್ತೆ ಸದ್ಯ ನೋಡಕ್ ಹೋದ್ರೆ ಸಿಗುವಂತ ವಸ್ತು, ಹೌದಿಲ್ಲ?
ಹೌದ್ ಹೌದಾ?
ಆ ಯಾರು ಮುಪ್ಪಾನ ಮುದುಕಾದ್ರೂ ಸಹಿತ ರಾಮ ಇಲ್ಲಿಗೆ ಬರ್ತಾಳೆ ಅಂತ ತಿಳ್ಕೊಂಡು ಭಾರಿ ಹಣ್ಣು ಇಟ್ಕೊಂಡು ಕಾಕೋತ ಕೂತಾಳ.
ಹಾ ಹಾ
ರಾಮನ ಸೇವಾ ಮಾಡ್ಯಾಳ ಯಾರ? ಶಬರಿ.
ಶಬರಿ ಶಬರಿ
ಈಗ ಸದ್ಯ ಆದ್ರೂ ಅಲ್ಲಿ ಶಬರಿ ಕೊಳ್ಳ ಹೆಸರದ ಎಲ್ಲಿ?
ಎಲ್ರಿಪ್ಪ?
ರಾಮದುರ್ಗ ತಾಲೂಕು ಸೂರ್ಯಬಾನ್ ಊರಾಗ.
ಹೌದ್ ಹೌದು,
ಸದ್ಯ ನೋಡಕ್ ಹೋದ್ರೆ ಸಿಗ್ತೈತಿ.
ಸಿಗುತ್ತದ.
ಹೆಂಗ ಪುರಾಣದಾಗ ಇತಿಹಾಸ ಓದ್ತನಂದ್ರ ಪುರಾಣದಾಗ ಇತಿಹಾಸ ಸಿಗ್ತೈತಿ.
ಹೌದ್ ಹೌದು,
ನಮ್ಮಕ್ಕೆ ಅಜ್ಜಿ ಆಗಿ ಇಂಥ ಕೆಲಸ ಮಾಡ್ಯಾಳ.
ಮಾಡ್ಯಾರಿಪ್ಪ.
ನಿಮ್ಮವ್ರು ಯಾರ ಅಜ್ಜ ಆಗಿ ಯಾರಿಗಾರ ಇಂಥದೊಂದು ಸೇವಾ ಮಾಡ್ಯಾರ ಮುಂದಿನ ಪಾಳಕ್ಕಿದ್ರೆ ಹೇಳ್ರಿ.
ಹಾ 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 ಹೇಳ್ತಾರ ಅವರು.
ಹೇಳಿದ್ರ ಅವ್ರು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಯಾರಿಪ್ಪ?
ಪೃಥ್ವಿರಾಜ ಇದ್ದಾವ ಕೊಂಡು ಕೋಣ ಹುಡ್ಯಾನ,
ಹಾ ಕುಂಟ್ ಕೋಣ ಹೊಡ್ಯಾನತ್ತ,
ನೇಗಲ ಹುಡ್ಯಾನ, ಭೂಮಿಯನ್ನು ಸಮ ಮಾಡ್ಯಾನ ಅನ್ನುವಂತ ಮಾತು ಹೇಳಿದ್ರ ಅವ್ರು.
ಒಕ್ಕತನ ಅವ್ರದೇನ ಹುಟ್ಟೈತತ್ತ.
ಒಟ್ಟ ಕುಡ್ಸಾಲ ಅನ್ನೋ ಮಾತು ಮಾತಾಡಕತ್ತಾರಿ. ಕುಡ್ಸಾಲ ಅನ್ನೋದು ಎಲ್ಲಿ ಅನ್ನೋದು ನಿಮ್ಮದ್ ನಿಮಗ ಹೇಳ್ಕೊಡ್ತನ ನೋಡಿ ಹೆಂಗ ಅಜ್ಜಪ್ಪನ ಅಂತ ಕೇಳಿದ್ರ, ಇವ್ರ ನೇಗಲಾನ ಹುಡ್ಯಾರು ಎಲ್ಲಿ ಹುಡ್ಯಾರು?
ಹೆಂಗ್ರಿಪ್ಪ? ಹೆಂಗ್ರಿಪ್ಪ ಅದು? ಎಲ್ಲಿ ಹುಡ್ಯಾರು?
ಇದೇ ಭೂಮಿ ಮೇಲೆ ಹುಡ್ಯಾರು. ಭೂಮಿ ಅಂದ್ರೆ ಏನ? ಭೂಮಿ ತಾಯಿ ಭೂದೇವಿಕಿ.
ಭೂದೇವಿ ಯಾಕಂದ್ರ ಹೆಣ್ಣ.
ಮತ್ತ ನೀವು ಅಲ್ಲಿ ಯಾಕೆ ಬಂದು ನೇಗಲ ಹೂಡ್ಬೇಕಾಗಿತ್ತು?
ಮತ್ತ ಅಲ್ಲೇ ನೀವು ಹೊಡ್ಕೋಬೇಕಾಗಿತ್ಲ.
ಅಲ್ಲ, ನಿಮ್ಮನ್ನ ಇರೋದು ಕೇಳೋದಂದ್ರೆ ಹಿಂಗ ಬರ್ತಾವ ಮಾತ.
ಹೌದ್ ಹೌದಾ?
ಹೌದು, ನಿಮ್ಮ ಅಪ್ಪ ನೇಗ ಹೂಡ್ಯಾನ, ಹೌದದ, ಯಾಕೆ ಗಂಡ ಮಗ ಅದ ನಿಮ್ಮ ಕೆಲಸದ ಅದ, ಹೌದಿಲ್ಲ?
ಹಾ, ಕೆಲಸದ. ಹೌದ್.
ಹೇಳಿದ್ರ ಅವ್ರ, ನಮ್ಮ ಅಪ್ಪ ನೇಗಲ ಹೂಡ್ಯಾನ, ಭೂಮಿ ಎಲ್ಲ ಸಮ ಮಾಡ್ಯಾನ, ಈಗ ಸದ್ಯ ಅದ್ರ ಜಗತ್ತಿನ್ಯಾಗ ಆ ಭೂಮಿ ಸಮ ಮಾಡಿ ನೇಗಲ ಹೂಡ್ತಾರ ಅನ್ನೋಂತ ಮಾತು ಹೇಳಿದ್ರು.
ಏನ್ರಿಪ್ಪ? ಹಾ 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 ಹೇಳ್ಯಾರ.
ನೀವು ಹೇಳುವಂತ ಮಾತು ಸತ್ಯದ.
ಹಾ, ಓಕೆ ಅದ.
ಗಂಡ ಮಕ್ಕಳನ್ನ ಭೂಮಿ ಹೂಡ್ತಾರ, ಗಂಡ ಮಕ್ಕಳನ್ನ ಗಳೆ ಹೊಡಿತಾರ, ಇದ್ರಾಗ ಎರಡು ಮಾತಿಲ್ಲ.
ಹೌದ್ ಹೌದಾ? ಯಾರ ಮಾತಿಲ್ಲ, ಒಂದ ಮಾತೈತಿ.
ಆದ್ರ ನಂದು ಕೇಳುದು ಒಂದು ಮಾತು ಏನೈತೆ ಅಜ್ಜಪ್ಪನ ಅಂತ ಕೇಳಿದ್ರ, ಹಿಂದ ಕುಂಟ ಕೋಣ ಹೂಡಿ ಗಳೆ ಹೊಡೆದಾರ, ಬಂಗಾರ ನೇಗಲ ಹೂಡಿ ಗಳೆ ಹೊಡೆದಾರ ಅಂತ ಹೇಳಿರಿ.
ಏನ್ರಿಪ್ಪ? ಹಾ, ಗಳೆ ಹೊಡೆದಾರ ಹೇಳ್ಯಾರಲ್ಲ.
ಮತ್ತೆ ಈಗ ಯಾಕೆ ಕುಂಟ ಕೋಣ ಹೂಡಿ ಹೊಡ್ಯಂಗಿಲ್ಲ, ಬಂಗಾರ ನೇಗಲ ಯಾಕೆ ಹೂಡಿ ಹೊಡ್ಯಂಗಿಲ್ಲ? ಈಗ
ಮತ್ ಈಗ ಯಾಕೆ ಪದ್ಧತಿ ಬೇರೆ ಬಂದತಿ?
ಆಗಿದ್ದಾರು ನಿಮ್ ಗಂಡಸರನ, ಈಗಿದ್ದಾರು ನಿಮ್ ಗಂಡಸರನಲ್ಲ,
ಮತ್ತ ಅವಾಗಿನ ಪದ್ಧತಿಗೆ ಉಳಿಬೇಕಾಗಿತ್ಲ,
ಯಾಕೆ ಮಾಡ್ಲಿಲ್ಲ
ಅವ್ರಿಗೆ ನೀಗುದಿಲ್ಲ.
ಹೇಳ್ರಿ ಮುಂದಿನ ಫಲಕ ನೋಡೋನು.
ಹೌದ್ ಹೌದು.
ಅವ್ರು ಹೇಳಿದ್ರು ಮಾಸ್ತರ್ ಇದೇ ಒಂದು ಮಾತು ಹೇಳ್ಯಾರ ಅವ್ರು.
ಏನ್ರಿಪ್ಪ?
ಏನೋ ಒಂದಂದ್ರ ಅವ್ರು ಏನ ಹಿಂಗತ್ ಕೊಡ್ತನೋ ಆ ಹೆಣ್ಣಾಡೋರ್ ಹೆಂಗ್ ಕೊಡ್ತಾರನ್ನ ಹೇಳ್ರಿ ಅಂತ ಗುರುಗಳನ್ನ ಕೇಳ್ಯಾರ ಅವ್ರು.
ಹಾ, ಗುರುಗಳು ಏನ್ ಹೇಳ್ಯಾರ ಮಾಡ್ರಿಪ್ಪ?
ನಾವೊಂದು ಮಾತು ಕೇಳ್ತ ನೋಡಂಗಾರ ಇಲ್ಲಿ, ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲಾ ಸ್ತ್ರೀಯರು ಪ್ರಕೃತಿ ಅಂಶ ರೂಪದವ್ರದಾರ,
ಹೆಂಗ? ಒಟ್ಟ ನಮ್ಮ ಅವ್ವನ್ ರೂಪನವ್ರದಾರ.
ಒಟ್ಟು ಹೆಣ್ಣಿನ ರೂಪದವ್ರ.
ಹೌದ್ ಹೌದು.
ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲಾ ಹೆಣ್ಣು ಮಕ್ಕಳ ಸ್ತ್ರೀಯರು ಅಂದ್ರೆ ಹೆಣ್ಣು ಮಕ್ಕಳ, ಇವ್ರು ಎಲ್ಲಾರು ಪ್ರಕೃತಿ ಅಂಶ ರೂಪದವ್ರದಾರು.
ಹಾ ಹಾ
ನಿಮ್ಮವ್ರು ಯಾರು ಇದ್ರ ಈ ಜಗತ್ತಿನಲ್ಲಿ ಎಲ್ಲಾರು ಗಂಡ ಮಕ್ಕಳ ಪುರುಷ ರೂಪದವ್ರದಾರ.
ಇದ್ರ ಹಾ ಹಾ
ನಮ್ಗೆ ಏನಾರ ಮುಂದಿನ ಪಳಕ್ಕಿದ್ರೆ ಕೊಡ್ರಿ.
ಲೇಕ್ ತಗೊಂಡ್ ಬರ್ದು.
ಹೌದಪ್ಪ, ಈ ಹೆಣ್ಣು ಹಾಡೋರಿಗೆ ಗಂಡ ಹಾಡು ನಿಪ್ನಾದಾರ ತೊಡಿ ಕೊಟ್ಟಾರ ಅಂತ ನಾನು ಹೇಳ್ತೇನೆ.
ಹಾ, ಹೌದ್ ಹೌದಾ?
ಇಲ್ಲದ ಬಿಟ್ಟು ಏನಾರ ಮಾತಾಡಿದ್ರೆ ಆಕೈತೇನ?
ಒಟ್ಟ ಆದ್ಯಾಗ ಬಾದಿದ್ದ.
ಇದ್ದದ್ದು ಏನಾರ ಕೇಳಿದ್ರ ಏನಾರ ಸಿಕ್ರ ಹುಡುಕ್ಯಾಡಿ ಹೇಳ್ಬಹುದ?
ಹೌದ ಹೌದಾ?
ಇರಲಿಲ್ಲ ಅಂದ್ರೆ ಸರ್ಜೋಡಿ ಮೇಳ್ನಾರ ನೀವ ಹೇಳ್ರಿ ಅನ್ಬೋದು ನಾವು,
ಹೌದ್ರಿಪ್ಪ, ಬರ್ಲಿಕ್ಕೆ ಹೇಳೋಣದ್ಲ.
ಹೌದಿಲ್ಲ?
ಹಾ,
ಈ ಎಲ್ಲಾ ಪುರುಷರ ಜನನಕ್ಕ ಬರನಕ್ಕ ಕಾರಣ ಯಾರಪ್ಪ ಅಂತ ಕೇಳಿದ್ರ ನನ್ನ ಪ್ರಕೃತಿ ದೇವಿನೇ ಕಾರಣದಾಳ.
ಯಾರೀಪ್ಪ? ನಮ್ಮ ಅವ್ವನ ದಾಳ.
ಒಟ್ಟ ಈ ಗಂಡು ಮಕ್ಕಳೆಲ್ಲರೂ ಸಾಯ್ಬೇಕು ಹುಟ್ಟಬೇಕು ಆದ್ರ ಒಟ್ಟ ಎಲ್ಲದಕ್ಕೂ ಕಾರಣ ನನ್ನ ಪ್ರಕೃತಿ ಅದಾಳ.
ಹಾ ಹಾ ಪ್ರಕೃತಿ ದಾಳ.
ಒಟ್ಟ ನೀ ಮುಂದಿನ ಪದಕ್ಕೆ ಹೆಂಗ್ ಹೇಳ್ಬೇಕು ಗೊತ್ತನ?
ಹೆಂಗ?
ಒಟ್ಟ ಹೆಣ್ಣು ಮಕ್ಕಳೆಲ್ಲ ಹುಟ್ಟಬೇಕಾದ್ರ ಸಾಯ್ಬೇಕಾದ್ರ
ಒಟ್ಟ ನಮ್ಮ ಅಪ್ಪ ದಾಳ ಅಂತ ಹೇಳ್ಬೇಕ.
ಅಪ್ಪನ ಕಾರಣ ಅಂತ ನೀ ಮುಂದಿನ ಪದಕ್ಕೆ ಹೇಳ.
ಹಾ, ಮತ್ ಹೇಳ್ಬೇಕಲ್ಲ.
ಈಗ ಪುರಾಣ ಹೆಸರು ಹೇಳೋಕನ್ನ, ಶಿವಪುರಾಣ ಭಾಗ ಮೂರು ಪೇಜ್ ನಂಬರ್ ನಲವತ್ತೊಂಬತ್ತು ಒಡೆಯರು ಬರ್ದ್ರ ಬುಕ್, ಹೌದಿಲ್ಲ?
ಹಾ, ಯಾವ್ದ್ರಿಪ್ಪ? ಒಡೆಯರು ಬಡದ್ರ ಬುಕ್ಕ. ಹೌದ್.
ಮತ್ತ ಆಮೇಲೆ ಬಂದು ಪುರಾಣ ತಗೊಂಬರಿ ಅಂದಿರಿ, ಹಿಂಗ ಬರ್ದಿಟ್ಟಾರ ಪುರಾಣದಾಗ.
ಹಾ ಹಾ ಹೌದಾ?
ಅದಕ್ಕೆ ಸರ್ಜೋಡಿ ಕಲಾವಂತರ ಆ ಹಾಡುವಂತ ಹಾಡಿನಾಗ ನಮ್ಮ ಆ ಆರ್ತಿ ಅಕ್ಕ ಹಾಡಿದ್ಲ, ಹೆಂಡತಿ ಕೈಯಾಗ ಹಿಡ್ತಾನ ಕೊಡಬಾರ್ದತ್ತ.
ಹಾ, ಏನ್ ಹಾಡ್ತಾರ್ರಿಪ್ಪ ನಮ್ಮ ಅಮ್ಮ? ಹ್ಞೂ, ಹೆಂಡತಿ ಕೈಯಾಗ ಹಿಡ್ತಾನ ಕೊಡಬಾರ್ದತ್ತ.
ಹಾ, ಏನೋ ಅಂದ್ಲಪ್ಪ ಇನ್ನೊಂದ
ಲಲ್ಲ ಪಲಲ.
ಇಲ್ಲ, ಏನೋ ಮೊಣಕಾಲ್ ತಳಗ ಬುದ್ಧಿ.
ಏ ಹೆಂಗಸೂರ್ ಬುದ್ಧಿ ಮೊಣಕಾಲ್ ತಳಗತ್ರಿಪ್ಪ.
ಒಂದ್ ಮಾತ್ ಕತಿ ಹೇಳೋದ ಸ್ಕಾಂದ ಪುರಾಣದಾಗ ಬರ್ದಿಟ್ಟಾರ.
ಹಾ, ಏನ್ ಹೇಳ್ದ?
ಇಬ್ರ ಅಣ್ಣ ತಮ್ಮ ಇದ್ರ ಸಜ್ಜಪ್ಪಣ್ಣ,
ಇಬ್ರ ಅಣ್ಣ ತಮ್ಮ ಇದ್ರು.
ಇಬ್ರ ಅಣ್ಣ ತಮ್ಮ ಇದ್ರು.
ಹಾ, ಇಲ್ಲಿ ಶಿವಪ್ಪ ಮಾರುತ್ ತಾಬಿಡಿ ಅದಾರಲ್ಲ ಇಂಥವ್ರ.
ಹಾ, ಇಬ್ಬರದು ಮದುವೆ ಆಗಿತ್ತ, ಮದುವೆ ಆಗಿತ್ತು.
ಹಾ, ಮದುವೆ ಆಗ್ಯದ ಅವ್ರದು. ಹೌದಾ?
ಹೆಂಡತಿ ಮಾತು ಕೇಳ್ತಿದ್ರ ಅವ್ರ.
ಏನಂತ?
ಹೆಂಡ್ರ ಹೇಳ್ದಂಗ ಗಂಡ ಮಕ್ಳು ಕೇಳ್ತಿದ್ರ ಮದುವೆ ಹೇಗಿತ್ತ.
ಹೌದಾ?
ಅವಾಗ ಅಣ್ಣ ತಮ್ಮಗ ಆಸ್ತಿ ಸಲುವಾಗಿ ಜಗಳ ಹಿತ್ತ.
ಜಗಳ ಹತ್ತಿದಾಗ ಏನಾಯ್ತ್ರಿಪ್ಪ?
ನೋಡು, ಹಿರಿಯವ್ ನನಗೆ ಹೆಚ್ಚಬೇಕಂದ, ಸಣ್ಣವ್ ನನಗೆ ಹೆಚ್ಚಬೇಕಂದ.
ಹಾ ಹಾ ಸಣ್ಣವ್ ಮಾರುತಿ ಹಚ್ಚಬೇಕಂದ.
ಹಾ, ಆಟಾಗ್ಲಿ ಈಟಾಗ್ಲಿ ಸಣ್ಣ ಮಕ್ಕಳ ಕಡೆ ಎಲ್ಲಾರ್ದು ಕಳ ಜಗ್ತದೆ ತಿಳ್ಕೊಂಡ ಸಣ್ಣ ಮಗಗ ಪಾಲು ಜಾಸ್ತಿ ಹೋಗಿಬಿಡ್ತ.
ಹಾ ಹಾ ಇವಾಗ ಒಂದ್ ಎಕರೆ ಹೆಚ್ಚೋಗೈತಿ ಮಾರುತಿ.
ಹಾ, ಸಣ್ಣ ಮಗನಿಗೆ ಪಾಲು ಹೆಚ್ಚೋತು.
ಹೌದ್ ಹೌದಾ?
ಅವಾಗ ಅಣ್ಣಿದ್ದವ ಮನ್ಯಾಗ ಕೇಳಿದ ತಮ್ಮನ್ನ, ತಾಯಿ ತಂದೆನ ಕೇಳಿದ, ಇಬ್ಬರು ಒಬ್ಬರ ಹುಟ್ಟ್ಯಾವ,
ಏನಂತ ಕೇಳ್ತಾನ್ರಿಪ್ಪ ಶಿವ? ಹಾ, ಶಿವಾಪ ಏನ್ ಕೇಳ್ದ? ಹಾ, ಇಬ್ಬರು ಒಂದ ಬಟ್ಟಿಲೆ ಹುಟ್ಟಿವ,
ಒಂದ ಹೊಟ್ಟೆಲಿ ಹುಟ್ಟಿದ ಇಬ್ಬರು ಸಮಫಲ ಮಾಡ್ರಂದ.
ತಮಗೆ ಯಾಕೆ ಹೆಚ್ಚು ಕೊಡ್ತೀರಿ, ನನಗೆ ಯಾಕೆ ಕಡಿಮೆ ಕೊಡ್ತೀರಿ ನೀವು?
ಅಂದಾಗ
ಏನಂತಾರ್ರಿಪ್ಪ?
ಅಣ್ಣನ ಹೆಂಡತಿ ಹೇಳ್ತಾಳ, ನೋಡು ಹಳದ ಕಾಳ ಅಂದ್ರ ಬಹಳ ಕೆಟ್ಟ, ಸಣ್ಣ ಮಗನ ಮ್ಯಾಲ ಅವ್ವ ಅಪ್ಪ ಜೀವದಾರು, ನಮ್ಮ ಮಾವನ ಆಸ್ತಿ ಎಲ್ಲ ಅವ್ರಿಗೆ ಇರ್ಲಿ, ನನ್ನ ತಂದೆ ತಾಯಿ ಆಸ್ತಿ ಸಾಕಷ್ಟು ಅದ, ನಿನಗೆ ಅರ್ಧ ಫಲ ಕೊಡ್ತಾನೆ ನಡೆಯುತ್ತೆ ಕರ್ಕೊಂಡೋಗಿ ಅರ್ಧ ಫಲ ಕೊಟ್ಟಾಳ ಗಂಡ ಮಗಳ.
ಏನಂತ? ಬಾಳ ಕೆಟ್ಟ. ಹಾ ಹಾ ಅವ್ರಿಗೆ ಇರ್ಲಿ, ನಾ ಅರ್ಧ ಪಾಲ ಶಿವಾಬು ಕೊಟ್ಟನಿ ನಂದ.
ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ತವ್ರ ಮನೆ ಹೋಗಿ ಅರ್ಧ ಫಲ ಕೊಡ್ಸ್ಯಾಳ.
ಹಾ ಹಾ.
ಸ್ಕಾನ್.